ನೂತನ ಶಿವಾಲಯ ಹೋಟೆಲ್ ಉದ್ಘಾಟನೆ ನಾಗರಬಾವಿಯಲ್ಲಿ ಭವ್ಯ ಕಾರ್ಯಕ್ರಮ. ನಾಗರಬಾವಿ ಪ್ರದೇಶದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ನೂತನವಾಗಿ ನಿರ್ಮಾಣಗೊಂಡ ಶಿವಾಲಯ ಹೋಟೆಲ್ ಭಾನುವಾರ ಜನರ ಸೇವೆಗೆ ತೆರೆದಿದ್ದು, ಉದ್ಘಾಟನಾ ಕಾರ್ಯಕ್ರಮ ಭವ್ಯವಾಗಿ ನೆರವೇರಿತು. ಎಐಸಿಸಿ ಪರಿಶಿಷ್ಟ ವಿಭಾಗದ ರಾಷ್ಟ್ರೀಯ ಸಂಯೋಜಕರು ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಡಾಕ್ಟರ್ ಆನಂದ್ ಕುಮಾರ್ ಅವರು ರಿಬ್ಬನ್ ಕತ್ತರಿಸಿ ಹೋಟೆಲ್ ಉದ್ಘಾಟನೆ ನೆರವೇರಿಸಿದರು. ನಂತರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಆನಂದ್ ಕುಮಾರ್ ಅವರು, ನಗರದ ವೇಗವಾಗಿ ಬೆಳೆಯುತ್ತಿರುವ ಪ್ರದೇಶಗಳಲ್ಲಿ ಗುಣಮಟ್ಟದ ಆಹಾರ ಸೇವೆ ಅಗತ್ಯವಾಗಿದೆ. ಶಿವಾಲಯ ಹೋಟೆಲ್ ಈ ಅಗತ್ಯವನ್ನು ಪೂರೈಸುವುದರ ಜೊತೆಗೆ ಸ್ಥಳೀಯ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಹೇಳಿದರು. ಅವರು ಹೋಟೆಲ್ ತಂಡದ ಪರಿಶ್ರಮ ಮತ್ತು ಯೋಜನೆ ಶ್ಲಾಘನೀಯ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಹೋಟೆಲ್ ಮಾಲೀಕರು ಹಾಗೂ ಮಾಜಿ ಕೌನ್ಸಿಲರ್ ಮಲ್ಲೇಶ್ ಮಾತನಾಡಿ, ಶಿವಾಲಯ ಹೋಟೆಲ್ ಆರಂಭವಾಗುವುದು ನನ್ನ ಜೀವನದ ಒಂದು ಮಹತ್ವದ ಕ್ಷಣ. ಉತ್ತಮ ಗುಣಮಟ್ಟದ ಮತ್ತು ಶುದ್ಧ ಮತ್ತು ಸ್ವಾದಿಷ್ಟ ಆಹಾರವನ್ನು ಜನರಿಗೆ ಒದಗಿಸುವ ನಮ್ಮ ಪ್ರಮುಖ ಉದ್ದೇಶ. ನಾಗರಬಾವಿ ಪ್ರದೇಶದ ಜನರು ನಮ್ಮ ಮೇಲೆ ತೋರಿರುವ ಪ್ರೀತಿಗೆ ಮತ್ತು ವಿಶ್ವಾಸಕ್ಕೆ ನಾವು ಸದಾ ಕೃತಜ್ಞರಾಗಿರುತ್ತೇವೆ. ಗ್ರಾಹಕರ ಸಲಹೆ ಸೂಚನೆಗಳನ್ನು ಪಾಲಿಸಿಕೊಂಡು ಮುಂದೆ ಇನ್ನಷ್ಟು ಸೇವೆಗಳನ್ನು ವಿಸ್ತರಿಸುವ ಯೋಜನೆ ನಮ್ಮದು ಎಂದು ಹೇಳಿದರು. ನಂತರ ಪರ್ಪಲ್ ಡಾಟ್ ಸಂಸ್ಥೆಯ ಪ್ರೊಪ್ರೈಟರ್ ಹರೀಶ್ ನಾಯಕ್ ಮಾತನಾಡಿ, ಹೋಟೆಲ್ ಅನ್ನು ಗ್ರಾಹಕ ಸ್ನೇಹಿ ವಾತಾವರಣ, ಸ್ವಚ್ಛತೆ, ಶುದ್ಧ ಆಹಾರ ಮತ್ತು ಕುಟುಂಬ ಸಮೇತ ಬರುವವರಿಗೆ ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಶುದ್ಧತೆಗೆ ವಿಶೇಷ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು. ಚಲನಚಿತ್ರ ನಿರ್ಮಾಪಕ ಪ್ರಶಾಂತ್ ನಾಯಕ್ ಮಾತನಾಡಿ, ಸ್ಥಳೀಯ ಉದ್ಯಮಶೀಲತೆಯನ್ನು ಉತ್ತೇಜಿಸುವುದು ಸಮಾಜದ ಬೆಳವಣಿಗೆಗೆ ಅಗತ್ಯ. ಶಿವಾಲಯ ಹೋಟೆಲ್ ಈ ಭಾಗದ ಜನರಿಗೆ ಹೊಸ ಅನುಭವ ನೀಡಲಿದೆ. ಇಂತಹ ಉತ್ತಮ ಉಪಕ್ರಮಗಳಿಗೆ ಸಾರ್ವಜನಿಕರ ಬೆಂಬಲ ಅತ್ಯವಶ್ಯಕ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸನ್ ಹೆಲ್ತ್ ನೀಡ್ ಪ್ರೊಪ್ರೈಟರ್ ಹೇಮಂತ್ ಗೌಡ, ಅನೇಕ ಗಣ್ಯರು, ವ್ಯಾಪಾರಸ್ಥರು, ಸ್ಥಳೀಯ ನಾಯಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ತಂಡಕ್ಕೆ ಶುಭ ಹಾರೈಸಿದರು. ಉದ್ಘಾಟನೆಯ ಬಳಿಕ ಅತಿಥಿಗಳಿಗೆ ವಿಶೇಷ ಉಪಹಾರ ವ್ಯವಸ್ಥೆಯನ್ನ ಮಾಡಲಾಯಿತು. ಇನ್ನು ಹೊಸ ರುಚಿ, ಹೊಸ ವಾತಾವರಣ, ಗ್ರಾಹಕ ಕೇಂದ್ರಿತ ಸೇವೆಗಳೊಂದಿಗೆ ಶಿವಾಲಯ ಹೋಟೆಲ್ ಈಗ ನಾಗರಬಾವಿಯ ಆಹಾರ ಪ್ರಿಯರ ಹೊಸ ಗಮ್ಯವಾಗಿದೆ. ವರದಿ ಪ್ರದೀಪ್ HE, Tarikere, NKS TV.